ಸರ್ವ ಕನ್ನಡಾಭಿಮಾನಿಗಳಿಗೆ ಹೃದಯಾಂತರಾಳದ ನನ್ನ ನಮನಗಳು. ನಿನಗಾಗಿ ನಲ್ಲೆ ನಿನಗಾಗಿ, ನಿನಗಾಗಿ ನಲ್ಲೆ ನಿನಗಾಗಿ ಈ ಹೆಸರಿನ ಪ್ರೇಮಗೀತೆಯನ್ನು ಒಬ್ಬ ಕವಿಮನದ ಪ್ರಿಯತಮನು ಅಥವಾ ಪತಿಯು ತನ್ನ ಮನದನ್ನೆಯ ಜೊತೆಗಿನ ತನ್ನ ಪ್ರೇಮಮಯ ಜೀವಿತವನ್ನು ಪ್ರಾಸಮಯ ಪದಗಳಲ್ಲಿ ಹಾಡಿನ ರೂಪದಲ್ಲಿ ಯಾವ್ಯಾವ ರೀತಿಯಲ್ಲಿ ವರ್ಣಿಸಬಲ್ಲನು ಎಂಬುದನ್ನು ಕಲ್ಪಿಸಿಕೊಂಡು ಬರೆದಿರುವ ಹೃದಯಗೀತೆ ಇದಾಗಿದೆ. ಸುಮಧುರ ಸಂಗೀತ ಸಂಯೋಜನೆಗೆ ಅನುಕೂಲವಾಗುವಂತಹ ಪ್ರಾಸಮಯ ಪದಗಳನ್ನು ಬಳಸಿ ಒಂದು ಪ್ರಸಿದ್ಧ ಪ್ರಣಯಗೀತೆ ಆಗಬಹುದಾದ ಈ ಗೀತೆಗೆ ನಿಮ್ಮ ಲೈಕ್ಸ್, ಮೆಚ್ಚುಗೆ, ಕಾಮೆಂಟುಗಳನ್ನು ಹೆಚ್ಚೆಚ್ಚಾಗಿ ಮಾಡಿರಿ. ಜನಪದ ಗಾಯನಕಾರರು, ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ ಅಥವಾ ವಿಡಿಯೋ ಮಾಡುವವರು ಇಲ್ಲವೇ ಸಿನಿಮಾ ಮಾಧ್ಯಮದಲ್ಲಿ ಹಾಡುಗಳನ್ನು ಚಿತ್ರೀಕರಿಸುವಂತಹ ನಿರ್ದೇಶಕರು, ನಿರ್ಮಾಪಕರು ಅಥವಾ ಸಂಗೀತ ನಿರ್ದೇಶಕರು ಇಂಥವರ ಮೂಲಕ ನಾನು ಬರೆದಿರುವ ಈ ಪ್ರೇಮಗೀತೆಯು ಬೆಳಕಿಗೆ ಬರಲಿ ಎಂದು ಬಯಸುವೆ. ಯಾರಾದರೂ ನನ್ನ ಹಾಡುಗಳನ್ನು ಬಳಸುವವರಿದ್ದರೆ ಯಾವುದೇ ದುರುಪಯೋಗವನ್ನು ಮಾಡದೆ ನನಗೂ ಸಹ ನ್ಯಾಯವನ್ನು ಒದಗಿಸಿ ನನ್ನ ಸಮ್ಮತಿಯನ್ನು ಪಡೆದು ತಾವು ಬಳಸಬಹುದಾಗಿದೆ. ಜೊತೆಯಾಗಿ ಕನ್ನಡಿಗರಾದ ನಾವೆಲ್ಲ ಬೆಳೆಯೋಣ, ಇತರರನ್ನು ಬೆಳೆಸುವಷ್ಟು ನಾವೆಲ್ಲರೂ ಉದಾರಿಗಳು ಆಗೋಣ. ಯಾಕಂದರೆ ನಮ್ಮ Kannada ಪ್ರೇಮವನ್ನು ಸರ್ವರಲ್ಲಿ ಹಂಚೋಣ. ಇದೇ ರೀತಿ ಅನೇಕ ವಿಧವಾದ ಹಾಡುಗಳನ್ನು ನಾನು ಹಿಂದೆ ತಿಳಿಸಿರುವಂತೆ ನನ್ನೆಲ್ಲ ಗೀತರಚನೆಗಳನ್ನು ಆಗಾಗ್ಗೆ ನನ್ನ ಯೂಟ್ಯೂಬ್ ಚಾನಲ್ ಆದ Learn and Teach ಇದರ ಮೂಲಕ ಬಿಡುಗಡೆ ಮಾಡುತ್ತಾ ಸಾಗುವೆನು. ಹೀಗಾಗಿ ತಾವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಅಂದರೆ ಚಂದಾದಾರರು ಆಗಿರಿ ಮತ್ತು ನಾನು ಬರೆದಿರುವ ಹಾಡುಗಳಲ್ಲಿರುವ ಆಳವಾದ ಅರ್ಥವನ್ನು ಅನುಭವಿಸುತ್ತಾ ಆನಂದಿಸಿರಿ. ಜೊತೆಗೆ ಗೀತೆ ಬರೆಯುವ ನನ್ನ ಈ ಹವ್ಯಾಸಕ್ಕೆ ತಮ್ಮೆಲ್ಲರ ಬೆಂಬಲ ಸದಾ ಇರಲಿ. ತಮ್ಮ ವಿಶ್ವಾಸಿಗ Sanjeev ಕುಮಾರ್ ವಸಂತ್ Jogul, ಹಾವೇರಿ. ನನ್ನ ಇಮೇಲ್ sanjeevjogul1967@gmail.com ಇದರ ಮುಖಾಂತರ ತಾವು ನನ್ನನ್ನು ಸಂಪರ್ಕಿಸಬಹುದು.
ನಿನಗಾಗಿ ನಲ್ಲೆ ನಿನಗಾಗಿ ಎಂಬ ಈ ಪ್ರೇಮಗೀತೆಯನ್ನು ನಾನು ರಚಿಸಿ 22ನೇ ಬಾರಿ ನನ್ನ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡಿರುವ ಈ ಪ್ರೇಮಗೀತೆಯನ್ನು ತಮಗಾಗಿ ಓದುತ್ತಿರುವೆ. ಪಲ್ಲವಿ. ನಿನಗಾಗಿ ನಲ್ಲೆ ನಿನಗಾಗಿ, ಪ್ರೀತಿಗಾಗಿ ಎಲ್ಲ ಪ್ರೀತಿಗಾಗಿ, ನನ್ನ ಪ್ರಿಯೆ ಎಲ್ಲ ನಿನಗಾಗಿ. ನಿನಗಾಗಿ ನಲ್ಲೆ ನಿನಗಾಗಿ, ಪ್ರೀತಿಗಾಗಿ ಎಲ್ಲ ಪ್ರೀತಿಗಾಗಿ, ನನ್ನ ಪ್ರಿಯೆ ಎಲ್ಲ ನಿನಗಾಗಿ, ನಿನಗಾಗಿ ನಾ ಇರುವೆ, ನಿನಗಾಗಿ ನಲ್ಲೆ ನಿನಗಾಗಿ. ಚರಣ 1. ಬದುಕಿನ ಈ ಸಮಾಗಮದಲ್ಲಿ, ಒಲವಿನ ಈ ಸಹಸಂಗಮದಲ್ಲಿ, ಬದುಕಿನ ಈ ಸಮಾಗಮದಲ್ಲಿ, ಒಲವಿನ ಈ ಸಹಸಂಗಮದಲ್ಲಿ, ಹಾಡುವೆ ನಾ ಜೊತೆ ಸಂಗಾತಿಯಾಗಿ, ನೀಡುವೆ ನಾ ಸುಖ ಕಾರಂಜಿಯಾಗಿ. ಹಾಡುವೆ ನಾ ಜೊತೆ ಸಂಗಾತಿಯಾಗಿ, ನೀಡುವೆ ನಾ ಸುಖ ಕಾರಂಜಿಯಾಗಿ, ಸುಖ ಕಾರಂಜಿಯಾಗಿ ನಾ ಸೇರುವೆ. ನಿನಗಾಗಿ ನಲ್ಲೆ ನಿನಗಾಗಿ, ಪ್ರೀತಿಗಾಗಿ ಎಲ್ಲ ಪ್ರೀತಿಗಾಗಿ, ನನ್ನ ಪ್ರಿಯೆ ಎಲ್ಲ ನಿನಗಾಗಿ, ನಿನಗಾಗಿ ನಾ ಇರುವೆ, ನಿನಗಾಗಿ ನಲ್ಲೆ ನಿನಗಾಗಿ. ಚರಣ 2. ಕಡಲಿನ ಆ ಭೋರ್ಗರೆತದಲ್ಲಿ, ಮರುಳಿನ ಆ ಕಡುಬಿಸಿಲಿನಲಿ, ಕಡಲಿನ ಆ ಭೋರ್ಗರೆತದಲ್ಲಿ, ಮರುಳಿನ ಆ ಕಡುಬಿಸಿಲಿನಲಿ, ಬರುವೆ ನಾ ಜೊತೆ ಸಂಗೀತವಾಗಿ, ಬೆರೆವೆ ನಾ ಹಿತತಂಗಾಳಿಯಾಗಿ. ಬರುವೆ ನಾ ಜೊತೆ ಸಂಗೀತವಾಗಿ, ಬೆರೆವೆ ನಾ ಹಿತತಂಗಾಳಿಯಾಗಿ, ಜೊತೆ ಸಂಗೀತವಾಗಿ ನಾ ಕುಣಿವೆ. ನಿನಗಾಗಿ ನಲ್ಲೆ ನಿನಗಾಗಿ, ಪ್ರೀತಿಗಾಗಿ ಎಲ್ಲ ಪ್ರೀತಿಗಾಗಿ, ನನ್ನ ಪ್ರಿಯೆ ಎಲ್ಲ ನಿನಗಾಗಿ, ನಿನಗಾಗಿ ನಾ ಇರುವೆ, ನಿನಗಾಗಿ ನಲ್ಲೆ ನಿನಗಾಗಿ. ಚರಣ 3. ಮಗುವಿನ ಮುಗುಳ್ನಗುವಿನಲಿ, ಕರುವಿನ ಆ ಮೃದು ಸ್ಪರ್ಶದಲ್ಲಿ, ಮಗುವಿನ ಆ ಮುಗುಳ್ನಗುವಿನಲಿ, ಕರುವಿನ ಆ ಮೃದು ಸ್ಪರ್ಶದಲ್ಲಿ, ಕಾಣುವೆ ನಾ ನಿನ್ನ ಸುಮುಖವನು, ನೋಡುವೆ ನಾ ನಿನ್ನ ಸುಗುಣವನು, ಕಾಣುವೆ ನಾ ನಿನ್ನ ಸುಮುಖವನು ನೋಡುವೆ ನಾ ನಿನ್ನ ಸುಗುಣವನು, ನಿನ್ನ ಸುಗುಣವನು ನಾ ಅರಿವೆ. ನಿನಗಾಗಿ ನಲ್ಲೆ ನಿನಗಾಗಿ, ಪ್ರೀತಿಗಾಗಿ ಎಲ್ಲ ಪ್ರೀತಿಗಾಗಿ, ನನ್ನ ಪ್ರಿಯೆ ಎಲ್ಲ ನಿನಗಾಗಿ, ನಿನಗಾಗಿ ನಾ ಇರುವೆ, ನಿನಗಾಗಿ ನಲ್ಲೆ ನಿನಗಾಗಿ. ಧನ್ಯವಾದಗಳು.
ಮಿತ್ರರೇ, ತಾವು ನನ್ನ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಮರೆಯದೆ ವಿಡಿಯೋವನ್ನು ಲೈಕ್ ಮಾಡಿರಿ ಹಾಗೂ ತಮ್ಮ ಅಭಿಪ್ರಾಯವನ್ನು ಕಾಮೆಂಟ್ಗಳ ಮೂಲಕ ತಿಳಿಸಿರಿ. ಮತ್ತು ಈ ವಿಡಿಯೋವನ್ನು ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯಾವುದೇ ಗ್ರೂಪಿಗೆ ಶೇರು ಮಾಡಿರಿ. Please like, share and subscribe. ಕೃಪಯಾ ಲೈಕ್, ಶೇರ್, ಸಬ್ಸ್ಕ್ರೈಬ್ ಕೀಜಿಯೇ. ಧನ್ಯವಾದ. ತಮಗೆಲ್ಲರಿಗೂ ವಂದನೆಗಳು. Thanks to you all. All the best.